Malai Paneer ಮಾಡುವ ವಿಧಾನ. ನಾನು Manjula Prakash. ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ದಪ್ಪದಾಗಿರೋದು ಒಂದು ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ, ಉದ್ದುದ್ದಕ್ಕೆ ಹೆಚ್ಕೊಂಡು. ಶುಂಠಿ ಬೆಳ್ಳುಳ್ಳಿ ಎರಡೂ ಹಾಕ್ಕೋತಾ ಇದ್ದೀನಿ. ಒಂದು 10 ಬೆಳ್ಳುಳ್ಳಿ, ಒಂದಿಷ್ಟು ಶುಂಠಿ, ಒಂದು 12 ಗೋಡಂಬಿ, ಒಂದು ಟೊಮೊಟೊ ದಪ್ಪದು, ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ, ಟೊಮೊಟೊ. ಇದು ಫ್ರೆಶ್ ಕ್ರೀಮು. ನಾವು ಸಿಕ್ಕಿಲ್ಲ ಅಂದರೆ ಮನೆಯಲ್ಲೇ ಮಾಡ್ಕೋಬೋದು. ಹಾಲಿನ ಕೆನೆ ಎತ್ತಿಕ್ಕಿರ್ತೀವಲ್ಲ, ಅದನ್ನೇ ಮಿಕ್ಸಿಗೆ ಹಾಕಿದ್ರೆ ಫ್ರೆಶ್ ಆಗಿರೋ ಕ್ರೀಮ್ ರೆಡಿ ಆಗುತ್ತೆ. ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಇದಾದಷ್ಟು ಮನೇಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂಗಡಿಗಿಂತ. ಕ್ರೀಮ್ ರೆಡಿ ಆಯಿತು. ಅದೇ ಪ್ಯಾನಿಗೆ ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ದೊಡ್ಡ ಸ್ಪೂನಷ್ಟು ಎಣ್ಣೆ. ತುಪ್ಪ ಬೇಕಾದರೂ ಹಾಕ್ಕೋಬೋದು, ಬೆಣ್ಣೆ ಬೇಕಾದರೂ ಹಾಕ್ಕೋಬೋದು. ನಾನು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಕ್ರೀಮ್ ಹಾಕ್ಕೊಂಡಿರೋದ್ರಿಂದ ಬೆಣ್ಣೆ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಾಗಿ ಬರುತ್ತೆ ಇದು ಮಲೈ ಪನ್ನೀರ್. ನಿಮಗಿಷ್ಟ ಆದರೆ ನೀವು ಒಮ್ಮೆ ಮನೇಲಿ ಮಾಡಿ. ಅಚ್ಚ ಖಾರದ ಪುಡಿ ಒಂದು ದೊಡ್ಡ ಸ್ಪೂನಷ್ಟು, ಧನಿಯಾ ಪುಡಿ ಒಂದು ಸ್ಪೂನಷ್ಟು, ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು, ಜೀರಿಗೆ ಪುಡಿ ಒಂದು ಸ್ಪೂನಷ್ಟು. ಇದು ಒಮ್ಮೆ ನೀವು ಮನೇಲಿ ಮಾಡಿ ಟ್ರೈ ಮಾಡಿ, ಕಮೆಂಟಲ್ಲಿ ಹೇಳಿ ಹೇಗೆ ಬಂದಿದೆ ಅಂತೇಳಿ. ಶೇರ್ ಮಾಡಿ ಆದಷ್ಟು. ಬೆಲ್ ಐಕನ್ ಒತ್ತೋದು ಮಾತ್ರ ಮಿಸ್ ಮಾಡಬೇಡಿ. ತುಂಬ ಚೆನ್ನಾಗಿರುತ್ತೆ ಇದು ಚಪಾತಿ ಜೊತೆಲಂತೂ. ನಾವು ಡಾಬಾಗಿಂತ ತುಂಬ ಟೇಸ್ಟಾಗಿರುತ್ತೆ ಇದು. ಎಲ್ಲ ಮಿಕ್ಸ್ ಆಗಿದೆ. ಇದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಗೋಡಂಬಿ, ಶುಂಠಿ, ಆ ಪೇಸ್ಟ್ ಹಾಕೋತಾ ಇದ್ದೀನಿ. ಈ ಗೋಡಂಬಿ ಹಾಕಿರೋದ್ರಿಂದ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ನಿಮಗೆ ಆ ಟೈಪಲ್ಲಿ ಬೇಕದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಒಮ್ಮೆ ನೀವು ಮನೇಲಿ ಮಾಡಿ. ಪೂರಿ, ಚಪಾತಿ, ಪರೋಟ ತುಂಬ ಚೆನ್ನಾಗಿರುತ್ತೆ ಇದು. ಇದು ಆಗ್ತಾಯಿದೆ ಆಲ್ಮೋಸ್ಟು. ಅದೇ ಮಿಕ್ಸಿ ಜಾರ್ದೆ ಒಂದು ಸ್ವಲ್ಪ ನೀರಿಗೆ ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಇಷ್ಟೇ ಸಾಕದು. ಕುದೀತಾ ಕುದೀತಾ ಮತ್ತೆ ಗಟ್ಟಿ ಬರುತ್ತೆ ಗೋಡಂಬಿ ಹಾಕಿರೋದ್ರಿಂದ.
ಒಂದು ಕುದಿ ಕುದ್ಮೇಲೆ ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದೇನು ಕರ್ದೇನು ಹಾಕೋದು ಬೇಡ, ಡೈರೆಕ್ಟಾಗಿ ಹಾಕಿದ್ರೆ ಸಾಕು. ಈಗ ಒಂದು ಕುದಿ ಕುದ್ದಿದೆ. ಈಗ ಫ್ರೆಶ್ ಕ್ರೀಮ್ ಹಾಕೋತಾ ಇದ್ದೀನಿ, ಒಂದೆರಡು ಮೂರು ಸ್ಪೂನಷ್ಟು. ಮನೇಲೇ ರೆಡಿ ಮಾಡ್ಕೊಂಡಿರೋದು ಕ್ರೀಮ್ ಇದು. ಸಡನ್ನಾಗಿ ಬೇಕು ಅಂದರೆ ಮನೇಲಿ ಹಾಲಿನ ಕೆನೆ ಎತ್ತಿಕ್ಕಿರ್ತೀವಲ್ಲ, ಅದನ್ನೇ ಕ್ರೀಮ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮಗೆ ಮಾಲ್ಗಳಲ್ಲಿ ಸಿಗುತ್ತೆ, ತಂದು ಹಾಕ್ಕೋಬೋದು. ಮಾಲ್ಗಿಂತ ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಆಗ್ತಾಯಿದೆ ಇದು, ಕುದೀತಾ ಬಂದಿದೆ. ಈ ಪನ್ನೀರನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೆ, ಅದನ್ನು ಒಂದು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಇದು ಬೇಗವೇ ಮಾಡ್ಕೋಬೋದು, ತುಂಬವೇ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಇತ್ತು, ನಮ್ಮ ಮಗ ಕೇಳಿಲ್ಲ, ಅದನ್ನು ಹಾಕು ಅಂತ ಇದ್ದ. ಈ ಕಸ್ತೂರಿ ಮೆಥಿ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಿದ್ರೆ ಮುಗೀತು. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಖಾರ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬೆಣ್ಣೆ ಕ್ರೀಮು ಹಾಕಿರೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಇದು. ನೋಡಿ, ಆಲ್ಮೋಸ್ಟ್ ಆಗಿದೆ ಎಲ್ಲ. ಡಾಬಾಗಿಂತ ಚೆನ್ನಾಗಿರುತ್ತೆ, ಮನೇಲೇ ಫ್ರೆಶ್ಶಾಗಿ ಮಾಡ್ಕೋಬೋದು ಈ ಥರ. ನೋಡಿ ಯಾವ ಥರ ಬಂದಿದೆ, ಎಣ್ಣೆ ಎಲ್ಲ ಬಿಟ್ಕೋತೈತೆ ಸೈಡಲ್ಲಿ. ಮಲಾಯ್ ಪನ್ನೀರ್ ನೀವು ಒಮ್ಮೆ ಮಾಡಿ ನೋಡಿ. ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತೋದು ಮಾತ್ರ ಮಿಸ್ ಮಾಡಬೇಡಿ. ಶೇರ್ ಮಾಡಿ ಆದಷ್ಟು. Thank you.